ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವಾಗ ಮೈಸೂರಿಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀವಿ. ಯಾಕಂದರೆ ನಾಳೆ ಒಂದು ಗೃಹ ಪ್ರವೇಶ ಇದೆ. ಅಂದರೆ ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ. ಸೊ ಗೃಹ ಪ್ರವೇಶ ಇದೆ. ಅಂದರೆ ಮೊದಲಿಂದನೂ ಹೋಗ್ಬೇಕಂತ ಅಂದ್ಕೊಳ್ತಾ ಇದ್ವಿ ಊರಿಗೆ, ಬಟ್ ಹೋಗೋದಕ್ಕೆ ಆಗಿರಲಿಲ್ಲ. ಸೊ ಇವಾಗ ಗೃಹ ಪ್ರವೇಶ ಬಂತಲ್ಲ, ಹಂಗೆ ಹೋಗಿ ಒಂದೆರಡು ದಿನ ಇದ್ದು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ರೆಡಿ ಆಗಿದ್ದೀವಿ. ಲಗೇಜ್ ಅಂತೂ ಜಾಸ್ತಿ ಆಗಿಬಿಟ್ಟಿದೆ ಗೈಸ್. ನನ್ನ ಮಗಳದೇ ಅರ್ಧ ಒಂದು ಬ್ಯಾಗ್ ಫುಲ್ ಅವಳದೇ ಇದೆ. ಆಲ್ಮೋಸ್ಟ್ ಟೂ ತರ್ಟಿ ಆಗಿಬಿಟ್ಟಿದೆ. ಯಾಕೋ ಸ್ವಲ್ಪ ಲೈಟಾಗಿ ತಲೆ ನೋಯ್ತಾ ಇದೆ. ಸೊ ಬನ್ನಿ ಹೋಗೋಣ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಸೊ ಹೋಗೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಗಿಡಕ್ಕೆ ನೀರು ಹಾಕಬೇಕು. ಆದರೂ ಹೋದರೆ ಇದೊಂದು ಪ್ರಾಬ್ಲಮ್ಮು, ಗಿಡಕ್ಕೆ ನೀರು ಹಾಕೋದಕ್ಕೆ. ಸೊ ಪಕ್ಕದ ಮನೆ ಆಂಟಿಗೆ ಹೇಳಿಬಿಟ್ಟು ಹೋಗೋಣ. ಸೊ ಫಿಶ್ಗೆಲ್ಲ ಫುಡ್ ಹಾಕಿದ್ದೀನಿ, ಲವ್ ಬರ್ಡ್ಸ್ಗೂ ಫುಡ್ ಹಾಕಿದ್ದೀನಿ. ಗಿಡಕ್ಕೆ ಮಾತ್ರ ಒಂದು ಸ್ವಲ್ಪ ನೀರು ಹಾಕಬೇಕು, ಹಾಕಿಬಿಟ್ಟು ಹೊರಡೋಣ. ಇವಾಗ ನಾವು ಹೋಗ್ತಿರೋದು ಮೈಸೂರಿಗೆ, ನಮ್ಮ ಮಾವನ ಮನೆಗೆ. ಮನೆ ಎದುರುಗಡೆನೇ ಒಂದು ಗೃಹ ಪ್ರವೇಶ ಇದೆ, ಅದಕ್ಕೆ ಹೋಗ್ತಾ ಇರೋದು. ಆ್ಯಕ್ಚುಲಿ ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ವಿ, ಬಟ್ ಹೋಗೋದಕ್ಕೆ ಆಗಿರಲಿಲ್ಲ. ಇವಾಗ ಗೃಹ ಪ್ರವೇಶಕ್ಕೆ ಬಂದು ಕಾರ್ಡ್ ಕೊಟ್ಟು ಹೋದ್ರಲ್ಲ, ಸೊ ಆ ಒಂದು ನೆಪದಲ್ಲಿ ಊರಿಗೆ ಹೋಗ್ತಾ ಇದ್ದೀವಿ ಅಷ್ಟೇ. ಇಲ್ಲ ಅಂತಂದರೆ ಅಮ್ಮಂಗೆ ಆಪ್ರೇಷನ್ ಆಯ್ತಲ್ವ, ಆವಾಗಲೇ ಪಾಪನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು, ಬಟ್ ಹೋಗೋದಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಹೋಗ್ತಿದ್ದೀವಿ. ಇವಾಗ ಮೈಸೂರು ರೀಚ್ ಆದ್ವಿ. ಟೈಮ್ ಸಿಕ್ಸ್ ತರ್ಟಿ ಆಗಿದೆ. ಸೊ ಆಗಲೇ ತಲೆ ನೋಯ್ತಿತ್ತು ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಒಂದು ಕಾಫಿ ಇಸ್ಕೊಂಡು ಕುಡಿತಾ ಇದ್ದೀವಿ. ಇನ್ನೂ ಬಸ್ ಬಂದಿರಲಿಲ್ಲ ಅಂತ ಹೇಳಿ. ಸೊ ಕಾಫಿ ಕುಡಿದ್ರೆ ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿ ಕಾಫಿ ಕುಡ್ಕೊಂಡು ಇಲ್ಲಿಂದ ಡೈರೆಕ್ಟಾಗಿ ಮನೆಗೆ ರೀಚ್ ಆದ್ವಿ ನಾವು.
ನಾವೆಲ್ಲಿಗೆ ಹೋಗಿ ನಾವು
ಬಾ ಕುತ್ಕೋ
ಬಾ ಕುತ್ಕೋ ಬಾ.
ಚೆನ್ನಾಗಿರಲ್ಲ ಸೊತ್ತೋಗ್ಬಿಟ್ಟ ಹೋಗು ಸತ್ತೋಗ್ಬಿಟ್ಟ ಹೋಗು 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 ಅಂತ ಕಳ್ಸಿ
ಮಾತಾಡಿದ ಎರಡೆರಡು ಊರ್ಗು
ಅಕ್ಕ, ಯಾರು ಬಡ್ಡಿ ಕೊಡಿದ್ದೀನಿ
ಯಾವ ಕರ್ಕೊಂಡ್ ಹೋಯ್ದಾರ ಅವನ್ನ.
ಅಯ್ಯ ಬಟ್ಟಲ್ಲಿ ಅಲ್ಲ ಬೈದ್ರ ಬಿಡಿ ಇಲ್ಲದಲ್ಲ ದಡ ಮುಂದೆ ಅದಕ್ಕೆ ಮುಕ್ಕಂಡ್ಲ ಕಟ್ಟ ಅಕ್ಕ ಬೈದ್ರ ಬಿಡಿ ಇದ್ದಾಗಲ್ಲ ಅಕ್ಕ.
ಈಗ ಅವತ್ತರಿಂದ ಎರಡಪ್ಪ ಊರಿಂದ ಇಲ್ಲಿ ಓಡಾಡಿದೆ.
ಇದು ಆಡ್ಮರಿ ತಿವಿತದಂತೆ ಕಣಮ್ಮ. ಇದು ಇದು ದೊಡ್ಡದು.
ಇದು ಇದು ದೊಡ್ಡದು ಅದು ಹಂಗೆ.
ಕೆಲಸ ಇಲ್ಲ ಅದಕ್ಕೆ, ಅದಕ್ಕೆ ತಿವಿತದೆ.
ಹಾ,
ಇನ್ನೇನು ಕೆಲಸ ಅದು? ಏಯ್,
ಹಂಗೆ ಇನ್ನೆಲ್ಲಿ ಕಟ್ಟತ್ತಾರ? ಸುಮ್ಮನೆ ಗುದ್ಗಿತ್ತದು.
ಇಷ್ಟುದ್ದ ನಿಂತಿದ್ದೀನಲ್ಲ.
ನೀನು ಒತ್ತರ್ಸ್ಕೊಡ್ಬೇಕು, ನಾನು ಎಷ್ಟು ಉದ್ದ ಅದೀನಿ ಅಷ್ಟು ಉದ್ದ.
ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಾಗೆ ಕೂತಿದ್ವಿ. ಅದಾದಮೇಲೆ ಹೊಸ ಮನೆ ಗೃಹ ಪ್ರವೇಶ ಇತ್ತಂದಲ್ವ, ಆ ಮನೆಗೆ ಬಂದ್ವಿ. ಮನೆ ಹೇಗಿದೆ ಅಂತ ನೋಡ್ತಾ ಇದ್ವಿ. ಆ್ಯಕ್ಚುಲಿ ಸಖತ್ ಸಣ್ಣ ಆಗಿದ್ದೀನಿ ಗೈಸ್. ಅಂದರೆ ನಾನು ತುಂಬ ದಪ್ಪ ಇದ್ದೀನಿ ಅನ್ನೋ ಫೀಲಲ್ಲೇ ಇದ್ದೆ ನಾನು ಇಷ್ಟು ದಿನ, ಆದರೆ ತುಂಬ ಸಣ್ಣ ಆಗಿದ್ದೀನಿ ಗೈಸ್. ನಮ್ಮ ಮನೆ ಹೆಂಗೈತಮ್ಮ?
ನಾವು ಮೈಸೂರಲ್ಲಿ ಯಾವ ಮೂಲೆ, ನಮ್ದು ಹೆಂಗೆ ಕಟ್ಟಿನ ಮೈಸೂರು ಯಾವ ಮೂಲೆ ಅಲ್ವಾ?
ಆ ಹ್ಞೂ ನೀನು ಏನು ಮಾಡಬೇಕಿತ್ತು, ಬರೀ ಇದು ಮಾಡಬೇಕಿತ್ತು.
ಯಾರು ಐಡಿಯಾ ಮಾಡ್ತಿಲ್ಲ, ಬರಲೇ ಐಡಿಯಾ ಕೊಡ್ಲಿಲ್ಲ.
ನೀವು ನನ್ನ ಐಡಿಯಾ ಕೇಳಲಿಲ್ಲ. ನನ್ನ ಐಡಿಯಾ ಕೇಳಿದರೆ ನಾನು ಸರಿಯಾಗಿ
ಅಕ್ಕ, ನೀನಲ್ಲಿ ಲೋ ಸೀಲಿಂಗ್ ಅಲ್ಲಿ ಬಿದ್ದಿಲ್ಲ ಕಣಪ್ಪ ರಕ್ತಾರ.
ನಿನ್ನ
ಯಾರು ಕಂಡಿದಾರೆ ಹಿಂಗಾಗನೆ ಅಂತ. ಹಾ, ಕಳ್ದೋಟಿ ಆಸೆ ಪಡ್ತಾರಲ್ಲ.
ನೋಡ್ಕೊ ಬರ್ಲಿ ಹೇಳಿ.
ಹಾಗೆ ಮನೆಯಲ್ಲೂ ಕೂಡ ಒಂದು ರೌಂಡ್ ನೋಡಿದ್ವಿ. ಅಮ್ಮ ನಮ್ಮದು ಮೈಸೂರು ಮನೆ ಐತಲ್ವ, ಅದ್ರ ಬಗ್ಗೆ ಹೇಳ್ತಾ ಇದ್ರು. ಸೊ ಇಲ್ಲಿ ಹೋಮಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇಂಟೀರಿಯರ್ಸ್ ತುಂಬ ಚೆನ್ನಾಗಿದೆ ಗೈಸ್. ಆ್ಯಕ್ಚುಲಿ ನಾರ್ಮಲಾಗಿ ಬ್ಯಾಂಗ್ಳೂರಲ್ಲಿ ಹೇಗೆ ಸಿಟಿ ಸೈಡ್ ಕಟ್ತೀವಲ್ವ, ಅದೇ ರೀತಿ ಇಂಟೀರಿಯರ್ಸ್ ಎಲ್ಲನೂ ಕೂಡ ಮಾಡಿಸಿದ್ದಾರೆ, ಚೆನ್ನಾಗಿದೆ. ಮನೆಯೆಲ್ಲ ನೋಡಿ ಆದಮೇಲೆ ಇಲ್ಲೇ ಊಟ ಮಾಡಿಕೊಂಡು ಮನೆಗೆ ಹೋಗಿ ಮಲ್ಕೊಳ್ತೀವಿ. ನೆಕ್ಸ್ಟ್ ಟೈಮ್ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸಿನಿಮಾ.
ಚಿನ್ನು.
ಏನಂತದವ? ಏನದ ಹಸು?
ಬೆಳಿಗ್ಗೆ ಅಂತೂ ವೆದರ್ ಸಖತ್ತಾಗಿತ್ತು, ಫುಲ್ ಹಿಮ, ಫುಲ್ ಫಾಗ್ ತುಂಬ್ಕೊಂಡ್ಬಿಟ್ಟಿತ್ತು. ಚೆನ್ನಾಗಿರುತ್ತೆ ಹಳ್ಳಿ ವಾತಾವರಣ ಬೆಳಿಗ್ಗೆನೇ ಎದ್ದು ನೋಡೋದಕ್ಕೆ. ಹಾಗೆ ಇಲ್ಲಿ ನಮ್ಮ ಅತ್ತೆ ಹಾಲು ಕರಿತಾ ಇದ್ರು, ಸೊ ಅದನ್ನು ನೋಡ್ಕೊಂಡು ನಿಂತಿದ್ದೆ ಒಂದು ಸ್ವಲ್ಪ ಹೊತ್ತು. ಆ್ಯಕ್ಚುಲಿ ಫಸ್ಟ್ ನಾನು ನಮ್ಮ ದೊಡ್ಡಪ್ಪ ಮನೇಲಿ ಒಂದು ಸಲ ಹಾಲು ಕರೆದಿದ್ದೆ, ಚೆನ್ನಾಗಿರುತ್ತೆ ಫೀಲ್ ಅದು ಒಂಥರ. ಬಟ್ ಭಯ ಅಂದರೆ ಕೆಲವೊಂದು ಹಸುಗಳು ಒದ್ಬಿಡುತ್ತೆ, ಕೆಲವೊಂದು ಹಸುಗಳು ಯಾರು ಹಾಲು ಕರೆದ್ರು ಕೂಡ ಕರೆಸ್ಕೊಳ್ಳುತ್ತೆ. ನಾನು ಎದ್ದ ತಕ್ಷಣದಿಂದನೇ ವ್ಲಾಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ. ಸೊ ಫ್ರೆಶ್ ಅಪ್ ಆಗಿಲ್ಲ, ಏನೂ ಇಲ್ಲ, ಜಸ್ಟ್ ಹಾಗೆ ಎದ್ದೆ ವೀಡಿಯೋ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ. ಚಿನ್ನಿಮಾ, ಆಯ್, ಹಾಲು ಕುಡಿತೀಯಮ್ಮ? ಹಸದ ಹಾಲು ಕುಡಿತೀಯಾ? ಹಾಂ, ಹುಷಾರು, ತ್ಯೂದ್ ಗ್ಯೂದ್ ಬಿಟ್ಟದೆ ಚಿನ್ನು.
ಹಿಂಗೆ ಹೋಗ್ಬೇಕಾ? ಬಾಳ ಹೋಗ್ಬೇಕಾ ನಿನ್ನೆ? ಬಾಲ್ ಬೇಕಾ?
ಹಾಲು ಕುಡಿತೀಯಮ್ಮ ಹಸುದು? ಇಲ್ಲೋಡಿಲ್ಲಿ ಹಸು ಹಾಲು ಕುಡಿತೀಯಾ? ಅಲ್ಲಿ ದೊಡ್ಡಮ್ಮನ ಕೇಳೋ ಕೊಡುತ್ತೆ, ಹೋಗು ಬಿಸಿ ಬಿಸಿ ಇಸ್ಕೊಂಡು ಕುಡಿಯೋಗು. ಬಾಟಲಿಗೆ ಹಾಕ್ಸ್ಕೊಂಡು ಹಂಗೆ ಅಜ್ಜಿ ಹತ್ರ ಸ್ವೆಟ್ರ್ ಹಾಕಿಸ್ಕೊಕಂದ. ಬೆಳಿಗ್ಗೆ ಎದ್ದು ಈ ಥರದ ವಾತಾವರಣ ಎಲ್ಲ ನೋಡ್ತಾ ಇದ್ರೆ ಎಷ್ಟು ಚಂದ ಅಂತ ಅನ್ಸುತ್ತೆ ಅಲ್ವಾ ಗೈಸ್ ಹಳ್ಳಿ ಜೀವನ. ಹಿಂದೆಗಡೆ ನೋಡಿ ಫುಲ್ ಫಾಗ್ ತುಂಬ್ಕೊಂಡ್ಬಿಟ್ಟಿದೆ. ನೈಟ್ ಬಂದು ವ್ಲಾಗ್ ಏನು ಜಾಸ್ತಿ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಬರೋ ಅಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. ಸೊ ಊಟ ಮಾಡಿ ಮಲ್ಕೊಂಡ್ವಿ. ಇವಾಗ ಬೆಳಿಗ್ಗೆ ಎದ್ದು ಹಾಗೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಆರು ಮುಕ್ಕಾಲಾಗಿದೆ, ಹೋಗಿ ರೆಡಿ ಆಗಬೇಕು. ಸೊ ದೇವ್ರು ತೊಗೊಂಬರೋದಕ್ಕೆ ಹೋಗ್ತಿದ್ದಾರೆ. ಸೊ ಮನೆ ಎಲ್ಲ ಎದುರುಗಡೆ ಲೈಟಿಂಗ್ಸ್ ಕಾಣಿಸ್ತಿದೆ ನೋಡಿ ಅಲ್ಲಿ, ಅಲ್ಲೇನೆ. ಸೊ ಆಮೇಲೆ ತೋರಿಸ್ತೀನಿ, ಓಕೆನಾ? ಸೊ ಗೈಸ್, ಬರೀ ಹಾಗೆ ಫೇಸ್ ವಾಶ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ದೇವ್ರು ತೊಗೊಂಬರೋದಕ್ಕೆ ಹೋಗಿದ್ದಾರೆ. ಸೊ ನಾವೇನು ರೆಡಿ ಆಗಿಲ್ಲ, ಆಮೇಲೆ ರೆಡಿ ಆದ್ರೆ ಆಯಿತು ಅಂತ. ಯಾಕಂದರೆ ಇಷ್ಟು ಬೇಗ ರೆಡಿ ಆಗಿಬಿಟ್ರೆ ಮಧ್ಯಾಹ್ನದವರೆಗೂ ಇರಬೇಕು, ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ. ಹ್ಞೂ, ಚೆನ್ನಾಗಿರಲ್ಲ, ಎಲ್ಲ ಹೋಗ್ಬಿಡ್ತೈತೆ.
ಸ್ವಲ್ಪ ಫೋಟೋಶೂಟ್ ಮಾಡಬೇಕು.
ಆಮೇಲೆ ಅವಾಗವಾಗ ಮೇಕಪ್ ಮಾಡ್ಕೊಳಕ್ಕಾಗಲ್ಲ.
ಮೇಕಪ್ ಮೇಕಪ್ ನಾನೇನು ಮಾಡೋದೇ ಇಲ್ಲ, ಸುಮ್ಮನಿರಮ್ಮ ಕೇಳಿ.
ಹೌದು, ಆಮೇಲೆ ಆಮೇಲೆ ಮೇಕಪ್ ಮಾಡ್ಕೊಳಕ್ ಆಗಲ್ಲ.
ಹ್ಞೂ, ಅವಾಗವಾಗ ಲಿಪ್ಸ್ಟಿಕ್ ಒಂದು ಹಚ್ಬೇಕು.
ಹಳ್ಳಿಯವ್ರನ್ನ ಮೇಕಪ್ ಮಾಡ್ಕೊಳಕ್ ಇಟ್ಕೊಳಕ್ ಆಗ್ತಾ ಇಲ್ಲ ಇಲ್ಲಿ.
ಹ್ಞೂ, ಸಿಟಿಗಿಂತ ಹಳ್ಳಿಯಲ್ಲೇ ಜಾಸ್ತಿ ಸ್ಟೈಲ್ ಜಾಸ್ತಿ.
ಬೆಸ್ಟು. ಹ್ಮ್
ಹ್ಞೂ ಹೌದಮ್ಮ.
ನಮ್ಮ ಹುಡುಗಿನ ಏನು ಮಾಡ್ಕೊಂಡಿಲ್ಲ, ಇದು ಡ್ಯಾನ್ಸ್ ಮಾಡಕ್ ಹೋಗ್ತಾವಳೆ ಇವಾಗ.
ಹ್ಞೂ
ಹ್ಞೂ ಹೇಳ್ದೆ.
ಸೊ ಇವಾಗ ಹೋಗಿ ದೇವ್ರ ತಗೊಂಡು ಬಂದ್ಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ.
ಇದು ನಮ್ದು ಸೈಟು.
ಇದು ನಮ್ಮ ಚಿಕ್ಕ ಮಾವನ ಮನೆ ಗೈಸ್. ನಿಮಗೆ ಇದ್ರ ಬಗ್ಗೆ ಆಮೇಲೆ ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ ಆಯಿತಾ. ಸೊ ಇದು ನಮ್ಮದೇ ಸೈಟು, ಖಾಲಿ ಸೈಟು. ಇಲ್ಲಿ ಬರ್ತಾ ಇದ್ದಾರೆ ಇವತ್ತು. ನನ್ನ ಮಗಳದು ಎಷ್ಟು ಎದ್ರುಕೊಂತಾಳೋ ಗೊತ್ತಿಲ್ಲ. ಎರಡು ಸಲ.
ಯಾಗಂತ ಬಿಡಿ.
ಹ್ಞೂ
ನಾನು
ಅಲ್ಲೋಡು ಅಲ್ಲೋಡು, ಕಣ್ಣಿಗೆ ಮುಚ್ತಾಳೆ ನೋಡು.
ನಾನು ನಾನು ಸ್ವಾಮಿ ಅದೇನಾರ
ಏನು ಕೋಳಿ ಕೋಳಿ ಯಕ್ಷ ಅಥವಾ ಏನದು ವೀರ್ಗಾಸೆ ತಾನೇ ಇದು?
ಇಲ್ಲಿ ಇಲ್ಲಿ
ವೀರ್ಗಾಸೆ.
ಇದ್ರೆ ಇಂದ್ರೆ.
ಹ್ಞೂ ನಮ್ಮ ಕಡೆ ನಾರ್ಮಲಾಗಿ ಮದುವೆ ಟೈಮಲ್ಲಿ ಅಥವಾ ಈ ಥರ ಗೃಹ ಪ್ರವೇಶ ಇದ್ದಾಗ ಈ ಥರ ವೀರ್ಗಾಸೆ ಮಾಡ್ತಾರಲ್ವ, ಅವ್ರನ್ನ ಕರೆಸ್ತೀವಿ. ಸೊ ಇಲ್ಲಿ ಎಲ್ಲ ಪೂಜೆ ರೆಡಿ ಮಾಡ್ಕೊಳ್ತಿದ್ದಾರೆ. ನಾರ್ಮಲಾಗಿ ಮನೆ ದೇವ್ರದ್ದು ಫೋಟೋದೆಲ್ಲ ಇಟ್ಟು ಇಲ್ಲಿ ಕಾವಲಿ ಇದೆ, ಕಾವಲಿ ಅಂತ ಕರಿತೀವಿ, ನೀರು ಹರ್ಕೊಂಡು ಹೋಗುತ್ತಲ್ವ, ಸೊ ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಇದು ಹರಳಿ ಮರ ಗೈಸ್. ಇದು ತುಂಬ ವರ್ಷದಿಂದ ಇದೆ, ಅಂದರೆ ನಮ್ಮ ತಾತ ಅವರೆಲ್ಲ ಇಲ್ಲಿಗೆ ಬರೋದಕ್ಕೂ ಮುಂಚೆಯಿಂದನೂ ಇದೆ. ಅದು ಎಷ್ಟು ವರ್ಷದ ಏನು ಅಂತ ನನಗೂ ಗೊತ್ತಿಲ್ಲ. ಇಲ್ಲಿ ಮುಂದೆ ನಿಂತಿದ್ದಾರಲ್ವ ಪೂಜೆ ಮಾಡ್ತಾ, ಅವ್ರದ್ದೇ ಮನೆ ಇದ್ದು ಇವಾಗ ಗೃಹಪ್ರವೇಶ ಮಾಡ್ತಿರೋದು. ಸೊ ಪೂಜೆ ಎಲ್ಲ ಮಾಡ್ತಾಯಿದ್ರು, ನಾವು ಜಸ್ಟ್ ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಸುತ್ತಲೂ ವಾತಾವರಣ ಅಂತೂ ಮಸ್ತಾಗಿದೆ. ನಾನು ಆ್ಯಕ್ಚುಲಿ ಇದೇ ಹಳ್ಳಿಯಲ್ಲೇ ಹುಟ್ಟಿ ಇದೇ ಹಳ್ಳಿಯಲ್ಲೇ ಬೆಳೆದಿದ್ದು ಆಯಿತಾ. ನಿಮ್ಗೆ ಇವಾಗ ನಮ್ಮ ಮನೆ ತೋರಿಸ್ದೆ ಅಲ್ವಾ, ನಮ್ಮ ಚಿಕ್ಕ ಮಾವನ ಮನೆ ಅಂತ, ಅದೇ ಮನೆಯಲ್ಲೇ ನಾನು ಹುಟ್ಟಿದ್ದು. ನಾನು, ನಮ್ಮ ತಂಗಿ ಆಲ್ಮೋಸ್ಟ್ ಎಲ್ಲರೂ ಅದೇ ಮನೆಯಲ್ಲೇ ಹುಟ್ಟಿರೋದು. ನಾನು ಒಂದು ವರ್ಷದವರೆಗೂ ಅಮ್ಮನ ಜೊತೆ ಇದ್ದೆ ಅಷ್ಟೇ. ಅದಾದಮೇಲೆ ಇಲ್ಲೇ ಅಜ್ಜಿ ಜೊತೆನೇ ಸೇರ್ಕೊಂಡ್ಬಿಟ್ಟೆ, ಇದೇ ಮನೇಲಿ, ಇದೇ ಹಳ್ಳಿಲೇ. ಅಲ್ಲಿ ಯಾಕಂದರೆ ನೋಡ್ಕೊಳಕ್ಕೆ ಆಗ್ತಿರ್ಲಿಲ್ಲ ಅಂತ ಹೇಳಿಬಿಟ್ಟು ನಾನು ಇಲ್ಲಿ ಬಂದು ಇಲ್ಲೇ ಬೆಳೆದಿದ್ದು ಎಲ್ಲ. ಎರಡನೇ ಕ್ಲಾಸ್ವರೆಗೂ ಕೂಡ ಇಲ್ಲೇ ಓದಿದ್ದು ನಾನು. ಅದಾದಮೇಲೆ ಅಮ್ಮ ಬ್ಯಾಂಗ್ಳೂರಿಗೆ ಶಿಫ್ಟ್ ಆದಮೇಲೆ ನನ್ನನ್ನು ಕರ್ಕೊಂಡು ಹೋದರು ಅಲ್ಲಿಗೆ, ಬ್ಯಾಂಗ್ಳೂರಿಗೆ. ಅಲ್ಲಿಂದ ಮತ್ತೆ ಒಂದನೇ ಕ್ಲಾಸಿಂದ ನಾನು ಓದಿದ್ದು. ಒಂದನೇ ಕ್ಲಾಸ್ವರೆಗೂ ಕೂಡ ನಾನು ಇಲ್ಲೇ ಬೆಳೆದಿದ್ದು ಎಲ್ಲ ಚೆನ್ನಾಗಿತ್ತು ಒಂಥರ. ಸೊ ಹಾಗಾಗಿ ಹಳ್ಳಿ ಅಂದರೆ ಸ್ವಲ್ಪ ಸ್ಪೆಷಲ್ಲು. ಇಲ್ಲೆಲ್ಲ ಪೂಜೆ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಮನೆ ಹತ್ರ ಹೋಗ್ತಾ ಇದ್ದೀನಿ. ಸೊ ಅವನು ಕೂಡ ಫಂಕ್ಷನಿಗೆ ಬಂದಿದ್ದಾನೆ, ಇವನು ನನ್ನ ಫ್ಯಾಮಿಲಿನೂ ಕೂಡ ಹೌದು. ಟೆರೆಸ್ ಮೇಲೆ ಬಂದೆ ಗೈಸ್, ರಾತ್ರಿ ಬಂದಿರಲಿಲ್ಲ, ಇವಾಗ ಬಂದೆ ಟೆರೆಸ್ ಮೇಲೆ. ಆ್ಯಕ್ಚುಲಿ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಸಿಗ್ತೀನಿ ಅಂತ ಹೇಳಿದ್ದ, ಅಂದರೆ ಫ್ಯಾಮಿಲಿನೇ, ಬಟ್ ಅವಾಗ ಫ್ರೆಂಡ್ ಆಗಿದ್ದ, ಇವಾಗ ಫ್ಯಾಮಿಲಿ. ಸೊ ಅವನು ಎಲ್ಲೋ ಅಲ್ಲಿ ಹೋಗಿದ್ದಾನೆ. ಸೊ ಅವಳ ವೈಫ್ ಬಂದು ನನ್ನ ಜೂನಿಯರು. ಸೊ ಅವಳನ್ನ ಕರಿಯೋಕ್ಕೆ ಅಂತ ಬಂದೆ, ಅವಳು ರೆಡಿ ಆಗ್ತಿದ್ದಾಳೆ. ಸೊ ಬನ್ನಿ ನಾವಲ್ಲಿ ಹೋಗೋಣ. ಸೊ ಗೈಸ್, ಇದೇ ಮನೆ. ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿರೋದೇ ಸ್ವಲ್ಪ ಕಮ್ಮಿ ಮನೆ ಆಯಿತಾ. ಅಂದರೆ ಒಂದು ಐದರಿಂದ ಆರು ಮನೆಗಳಿರ್ಬೋದೇನೋ ಅಷ್ಟೇ, ಓಕೆನಾ. ಸೊ ಅದರಲ್ಲಿ I think ಇವಾಗ ಸದ್ಯಕ್ಕೆ ಇದೆ ದೊಡ್ಡ ಮನೆ. ಸೊ ಈ ಥರ ಇದೆ ಹೊರ್ಗಡೆಯಿಂದ. ಬನ್ನಿ ತೋರಿಸ್ತೀನಿ ನಿಮಗೆ. ಯಾರೋ ಬೆಳಗ್ಗಿನ ರಂಗೋಲಿ ಹಾಕ್ಬಿಟ್ಟಿದ್ದಾರೆ, ಚೆನ್ನಾಗಿದೆ ಅಲ್ಲ.
ಏನೇ ಗೈಸ್, ನನ್ನ ಚೈಲ್ಡ್ಹುಡ್ ಫ್ರೆಂಡು. ಹಾಯ್ ಮಾಡು.
ಈ ಲಾಕ್ ಸ್ಟಾರ್ಟ್ ಆಯ್ತಾ ತಡಿ, ಒಂದು ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಿ ನೀಟಾಗಿ ರೆಡಿ ಆಗ್ಬಿಡ್ತೀನಿ. ಒಳ್ಳೆ ಚಿತ್ರವಾಗಿ ಕಳ್ಕೊಂಡು
ಹ್ಞೂ ಸರಿ ಆಯಿತು.
ನಿನ್ನ ತಿಂಡಿ ಮಾಡ್ದಾ?
ಹಾಂ, ಅದೇ ಅಲ್ಲಿ ನಮ್ಮಪ್ಪ ಮಾಡಿಕೊಟ್ಟು ತಿಂಡಿನ ಇಷ್ಟು ಬೇಗ. ಆ್ಯಕ್ಚುಲಿ ಗೈಸ್ ತುಂಬ ಮಾತಾಡಬೇಕು, ಆಮೇಲಿಂದ ಮಾತಾಡ್ತೀನಿ ಓಕೆನಾ? ಅಂದರೆ ಕೆಲವೊಂದಷ್ಟು ಮೆಮೊರೀಸ್ ಇದೆ ಈ ಹಳ್ಳಿಯಲ್ಲಿ, ಯಾಕಂದರೆ ಇಲ್ಲೇ ಹುಟ್ಟಿ ಬೆಳೆದಿದ್ದು ನಾನು. ಸೊ ಹಂಗಾಗಿ ತುಂಬ ಮೆಮೊರೀಸ್ ಇದೆ, ಆಮೇಲೆ ಹೇಳ್ತೀನಿ, ವಾಯ್ಸ್ ಡಿಸ್ಟರ್ಬ್ ಆಗುತ್ತೆ ಅಂತ.
ಅಲ್ಲೆಲ್ಲ ಪೂಜೆ ಮಾಡ್ತಾಯಿದ್ರು. ನಾವೆಲ್ಲ ಚಿಕ್ಕ ಮಾವನ ಮನೆಗೆ ಬಂದು ಒಂದು ಸ್ವಲ್ಪ ಟೀ ಕುಡಿಯೋಣ ಅಂತ ಕುತ್ಕೊಂಡಿದ್ವಿ. ಗುಬ್ಬಿ ನೋಡಿಲಿ ಏನು ಮಾಡ್ತಿದ್ದಾಳೆ ಅಂತ.
ಎತ್ಕೊಂಡೋಗೋಣ ಚಿನ್ನ, ಊರ್ಗೆ ಎತ್ಕೊಂಡೋಗೋಣ. ಊರ್ಗ ಊರ್ಗ ಊರ್ಗ್ ತಗೊಂಡೋಗೋಣ ಅಪ್ಪದ್ನ.
ಸೆವೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ.
ಊರ್ಗ ಊರ್ಗೆ ಎತ್ಕೊಂಡೋಗೋದು ಆಯ್ತಾ? ಎತ್ಕೊಂಡು ಪಾಪ ಬಾರ್ಸು. ಮುತ್ತಿಕ ಬಿಡು, ಒಂದು ಮುತ್ತಿಕ ಬಿಡು. I
ಗೊಂಬೆ ಬೇಡ, ಅದರಲ್ಲೇ ಆಟಾಡು. ಗೊಂಬೆಲ್ ಮನೇಲಿ ಆಟ ಆಡ್ತೀಯ ತಾನೆ?
ಮುತ್ತಿಕೊಂಡು ಪಾಪ ಮುತ್ತಿಕೋ ಮುತ್ತಿಕೋ. ಐ ಅಲ್ಲೇನ್ ಮಾಡಿರ್ತಾರ ಬಾ, ಆ, ಅಲ್ಲೇನಾರು ಮಾಡಿರ್ತಾರ ಬಾ.
ನೀವೇ ತಿನ್ಸ್ಬಿಡಿ, ನನ್ನ ಕೈಲಾಗಲ್ಲ.
ಇನ್ನೇನ್
ನೀನ್ ರೆಡಿ ಆಗ್ಲಿಲ್ವಾ?
ಹಾಕ್ತೀನಿ. ತಿನ್ನಲ್ಲ ಅತ್ತೆ ಅವಳು, ಸೋಮ್ ಹಿಂಸೆ ಆಗ್ತಾಳೆ. ಏನು ಬೇಡ.
ಏ ಅಲ್ಲೇ ಮಾಡ್ತಾರಲ್ಲ, ಇನ್ನೇನ್ ಮಾಡ್ತೀಯ ಬಾ. ಅಲ್ಲೇನೋ ಮಾಡಿರ್ತಾರ ನೋಡೋಣ.
ಇದು ನಮ್ಮ ಚಿಕ್ಕ ಮಾವನ ಮನೆ. ಆವಾಗಲೇ ಹೇಳ್ದೆ ಅಲ್ವಾ, ಇದೇ ಮನೇಲೆ ನಾನು ಕೂಡ ಹುಟ್ಟಿದ್ದು.
ಆಕ್ಚುಲಿ ಮನೆ ಈ ತರ ಇರ್ಲಿಲ್ಲ ಸ್ಟಾರ್ಟಿಂಗ್ ಆಯ್ತಾ. ಅಂದ್ರೆ ಇದು ಕಾಂಪೌಂಡ್ ಇರ್ಲಿಲ್ಲ, ಬರೀ ಅಷ್ಟು ಮಾತ್ರ ಇತ್ತು ಅಷ್ಟೇ. ಇವಾಗೆಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ವಾಯ್ಸ್ ಕೇಳಿಸಿದ್ಯೇನೋ ಗೊತ್ತಿಲ್ಲ, ಕೇಳಿಸಿಲ್ಲ ಅಂದ್ರೆ ಮತ್ತೆ ನಾನು ವಾಯ್ಸ್ ಓವರ್ ಕೊಡ್ತೀನಿ. ಸೊ ಇದು ಮಲ್ಲೇಗೌಡ್ರ ನಿಲಯ ಅಂತ ಹಾಕಿದ್ದಾರೆ. ಇದು ನೋಡಿ ನನಗಂತೂ ಸಖತ್ ಖುಷಿ ಆಯ್ತು, because ಇದು ನಮ್ಮ ತಾತನ ಮನೆ, ಅದಕ್ಕೆ ಇದು ನಮ್ಮ ಮನೆದೇವ್ರು, ಅಂದ್ರೆ ನಮ್ಮ ತಾತವ್ರ ಮನೆ ದೇವ್ರು. ಸೊ ಇದೆಲ್ಲ ಇವಾಗ ಕಟ್ಸ್ಕೊಂಡಿದ್ದಾರೆ, ಏನಿದೆ ಅಂತ ನನಗೂ ಗೊತ್ತಿಲ್ಲ, ವಾಶ್ರೂಮ್ ಏನು ಅಂತ. ಹಾ, ಈ ಮನೆಯಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ, ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ. ಸೊ ಇದೇ ಜಾಗದಲ್ಲಿ ನಮ್ಮ ತಾತ ಸತ್ತಾಗ ಇದೇ ಜಾಗದಲ್ಲೇ ಮಲಗಿಸಿದ್ರು. ಅದಿಲ್ಲಿ ಬಂತಂದ್ರೆ ಅದೊಂದು ಸೀನ್ ನನ್ನ ಕಣ್ಮುಂದೆ ಬರುತ್ತೆ. ಇದಿರ್ಲಿಲ್ಲ ಫಸ್ಟು, ಇಲ್ಲಿ ವಿಂಡೋಸ್ ಇತ್ತು, ವಿಂಡೋಸ್ನ ತೆಗೆದ್ಬಿಟ್ಟು ಇದನ್ನ ಮಾಡಿಸ್ಕೊಂಡಿದ್ದಾರೆ.
ತಾತನ ಲಾಸ್ಟ್ ದಿನಗಳು ಇಲ್ಲೇ ಕಳೆದಿದ್ದು. ಆ್ಯಕ್ಚುಲಿ ಇಲ್ಲೊಂದು ಮಂಚ ಹಾಕ್ಕೊಂಡ್ಬಿಟ್ಟಿದ್ರು. ಸೊ ಇಲ್ಲೇ ಜಾಸ್ತಿ ಅವ್ರು ಇರ್ತಾ ಇದ್ದಿದ್ದು ಅವಾಗ. ಆಲ್ಮೋಸ್ಟ್ ಮೂರು ತಿಂಗಳು ಅಂದ್ಕೊಳ್ತೀನಿ ನಾನು ಅವ್ರ ಜೊತೆನೇ ಇದ್ದು ನೋಡ್ಕೊಂಡಿದ್ದೆ ಅವ್ರನ್ನ. ಅದೆಲ್ಲ ಬಂದಾಗ ಒಂಥರ ಮೆಮೊರೀಸ್ ನೆನಪಾಗತ್ತೆ. ಆ್ಯಂಡ್ ಇವಾಗ ಫುಲ್ ಕಂಪ್ಲೀಟಾಗಿ ಮನೆ ಚೇಂಜ್ ಆಗಿಬಿಟ್ಟಿದೆ. ಮೊದಲು ಇದ್ದಿದ್ದ ಥರ ಇಲ್ಲವೇ ಇಲ್ಲ, ಎಲ್ಲ ಅಪ್ಡೇಟ್ ಆಗಿಬಿಟ್ಟಿದೆ. ಆ್ಯಂಡ್ ಈ ಜಾಗದಲ್ಲೇ ನಾನು ಹುಟ್ಟಿದ್ದು. ಸೋಫಾ ಹಾಕಿದಾರಲ್ವ ಆ ಜಾಗದಲ್ಲಿ. ಸೊ ಇದು ಕಿಚನ್ನು. ಆ್ಯಕ್ಚುಲಿ ಇದು ಯೂಸ್ ಮಾಡ್ತಾ ಇರಲಿಲ್ಲ, ಕ್ಲೋಸ್ ಮಾಡಿದ್ರು ಡೋರು. ಇವಾಗೆಲ್ಲ ಓಪನ್ ಮಾಡಿ ಈ ಥರ ಎಲ್ಲ ಕಿಚನ್ ರೆಡಿ ಮಾಡಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಮೆಮೊರೀಸು. ಈ ಜಾಗದಲ್ಲೆಲ್ಲ ಕುತ್ಕೊಂಡು ನಾವು ಅಡುಗೆ ಮಾಡ್ತಾಯಿದ್ದಿದ್ದೆಲ್ಲ.
ಚೆನ್ನಾಗಿರುತ್ತೆ ಅವೆಲ್ಲ ನೆನೆಸ್ಕೊಂಡ್ರೆ ಒಂಥರ ಮಜಾ ಅಂತ ಅನಿಸುತ್ತೆ. ಆ ದಿನಗಳು ಎಷ್ಟೋ ಚೆಂದ ಇತ್ತಲ್ವ ಅಂತ ಕೂಡ ಫೀಲ್ ಆಗುತ್ತೆ. ಅಲ್ಲಿಂದ ಮತ್ತೆ ಪೂಜೆ ಹತ್ರ ಬಂದ್ವಿ. ಇಲ್ಲಿ ಇವಾಗ ವೀರ್ಗಾಸೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಅದೊಂದಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ ನೋಡಿ.
ಆ ರುದ್ರ ಆ ದೇವ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಗುರುವೇ ದೇವ ಸರ್ವ ಕಾರ್ಯೇಶು ಸರ್ವದಾ ಎಂತೆನ್ನುತ್ತ ಮಹಾರುದ್ರನ ಪವಿತ್ರ ಪಾದಾರಗಳ ಯಾವ ನಮ್ಮ ಮಹಾರುದ್ರ ಬಂದು ಬಂದನಯ ಹರಿಯುವ ಅವಿನಾಗಂಡ ಉರಿಯುವ ಗಂಡ ಭದ್ರ ಕಾಳಿಯಾಘ ವೀರಭದ್ರನೇ ನುಡಿಸಲಿ.
ಮೊದಲೆಲ್ಲ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಡ್ಯಾನ್ಸ್ ಆಗಿರ್ಬೋದು ಅಥವಾ ಅವ್ರು ಡ್ಯಾನ್ಸ್ ಮಾಡೋದು ನೋಡಿದ್ರೇ, ಅವ್ರ ಎಕ್ಸ್ಪ್ರೆಷನ್ಸ್ ಕೊಡೋದು ನೋಡಿದ್ರೇ ಭಯ ಆಗಿಬಿಡ್ತಾಯಿತ್ತು. ಆ ಲೆವೆಲಿಗೆ ಮಾಡ್ತಾಯಿದ್ರು ಅವರು. ಎಕ್ಸ್ಪ್ರೆಷನ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಎಲ್ಲನೂ ಕೂಡ. ಬಟ್ ಇವ್ರು ಏನು ಅಷ್ಟೊಂದು ಇದ್ರಲ್ಲಿ ಮಾಡಲಿಲ್ಲ ಅಂತ ಅನ್ನಿಸ್ತು ನನಗೆ.
ಈ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಹೋಗಿ ರೆಡಿ ಆಗಿಬಿಟ್ಟು ಬಂದೆ. ಅದಾದಮೇಲೆ ಒಂದು ಸ್ವಲ್ಪ ತಿಂಡಿ ಎಲ್ಲ ಮಾಡಿಕೊಂಡು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ ಇವಾಗ. ಸೊ ನಮ್ಮ ಅಕ್ಕ ಕೂಡ ಬಂದಿದ್ದಾಳೆ, ಅಕ್ಕ ನಮ್ಮ ಅಕ್ಕನ ಮಕ್ಕಳಿಬ್ಬರು ಬಂದಿದ್ದಾರೆ. ಸ್ವಲ್ಪ ಅವನನ್ನು ಕೊಟ್ಟರೆ ಇವಾಗ ಅವನು ಫೋಟೋಸ್ ತೆಗಿತಾನೆ, ಹಾಗಾಗಿ ಅವನನ್ನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಆವಾಗಿಂದ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂದ್ಕೊಳ್ತಾ ಇದ್ದೆ, ಬಟ್ ಯಾರೂ ಇರಲಿಲ್ಲ. ಸೊ ಕರೆಕ್ಟ್ ಟೈಮಿಗೆ ಬಂದರು ಅಮ್ಮು ಮತ್ತು ಪವನ ಎಲ್ಲ. ಇಲ್ಲಿ ಪಪಾಯ ಗಿಡ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿ ಬಂದಿದೆ ಅಲ್ವಾ.
ದೂರ ನಿಂತ್ಕೊಂಡೆ ಆ್ಯಕ್ಚುಲಿ. ನೆರಳಿಗೆ ಹೋಗೋಣ ಬಾರಿ. ಇಲ್ಲಿ ನೋಡು, ಇದು ಚೆನ್ನಾಗಿ ಬಂದೈತೆ. ಇವಾಗ ಇದ್ದಿರೋದ್ರ ನೋಡು, ಒಂದು ಸ್ವಲ್ಪ ಸ್ವಲ್ಪ ಕತ್ಲೆ, ಅಂದರೆ ಫೇಸ್ ಒಂಚೂರು ಬ್ಲರ್ ಬತ್ತೈತಾ ಅಂತ. ನಾನು ಯಾವುದೋ ಒಂದು ಮಾಡಿದ್ದೀನಿ ಕಣೆ ನಾನು. ಚೆನ್ನಾಗೈತಾ?
ಇದನ್ನೆಲ್ಲ ಯೂಟ್ಯೂಬ್ಗೆ ಹಾಕ್ತೀರಾ?
ಹ್ಞೂ
ನಾನೇ ಇಲ್ಲ, ಅದು ಹೆಂಗೋ ಬ್ಯಾಕ್ ಮಾಡೋಕ್ಕೆ ಗೊತ್ತಿಲ್ಲ ಇದು.
ಆಫ್ ಮಾಡ್ಬಿಟ್ಟು ಬ್ಯಾಕ್ ಮಾಡಬೇಕು. ಮಾತಾಡಮ್ಮು, ಮಾತಾಡು.
ನೋಡಿ ಗೈಸ್, ನಮ್ಮ ಆಂಟಿ ಬಂದಿದ್ದಾರೆ, ಫೋಟೋ ತಗೊಂತಿದ್ದಾರೆ, ಹೆಂಗ್
ಹ್ಞೂ ಚಿಕ್ಕಮ್ಮ ಚಿಕ್ಕಮ್ಮ ಅನ್ನು.
ಗುಬ್ಬಿನ ಅಮ್ಮನ ಹತ್ರ ಕೊಟ್ಟಿದ್ದೆ, ಅವ್ರು ನೋಡ್ಕೊತಾ ಇದ್ರು. ಸೊ ಅಷ್ಟೊತ್ತಿಗೆ ಸ್ವಲ್ಪ ಫೋಟೋಸ್ ಇಡ್ಸ್ಕೊಳ್ತಾ ಇದ್ದೀನಿ ನಾನು ಕೂಡ. ಸೊ ಅಮ್ಮು ಕೂಡ ವೀಡಿಯೋಸ್ ಮಾಡಿದ್ದಾಳೆ ಗೊತ್ತಾ ಒಂದು ಸಲ, ಯಾವಾಗಲೂ ಅವರು ಜಮೀನಿಗೆ ಹೋದಾಗ ಅಲ್ಲಿ ನೀರು ಬರೋದನ್ನೆಲ್ಲ ತೋರಿಸ್ಕೊಂಡು ವೀಡಿಯೋ ಮಾಡಿದ್ಲು. ಅದನ್ನು ನಮ್ಮ ಅಕ್ಕ ಕಳಿಸಿದ್ಲು, ಚೆನ್ನಾಗಿ ಮಾಡಿದ್ದಾಳೆ ಆ್ಯಕ್ಚುಲಿ. ಅದಕ್ಕೆ ಹೇಳ್ತಾ ಇದ್ದೆ ಯಾವಾಗಲೂ ಮಾತಾಡು, ಏನಾದರೂ ಮಾತಾಡಿಬಿಟ್ಟು ವೀಡಿಯೋ ಮಾಡು ಅಂತ ಹೇಳಿ. ಆ್ಯಕ್ಚುಲಿ ನಾನು ತುಂಬ ಸಣ್ಣ ಆಗಿದ್ದೀನಿ ಗೈಸ್. ಅಂದರೆ ನನಗೆ ಸ್ಯಾರಿ ಹಾಕ್ಕೊಂಡಾಗಲೇ ಗೊತ್ತಾಗಿದೆ ಇಷ್ಟೊಂದು ಸಣ್ಣ ಆಗಿದ್ದೀನಿ ಅಂತ. ಎಲ್ಲ ಎಲ್ಲ ಹೇಳ್ತಾಯಿದ್ರು ಅಲ್ಲಿ ಸಣ್ಣ ಆಗಿದೆಯಾ ಅಂತ, ಆದರೆ ನಿಜವಾಗ್ಲೂ ಸಣ್ಣ ಆಗಿದ್ದೀನಿ ನಾನು. ನನಗಂತೂ ಫುಲ್ ಖುಷಿ ಆಗ್ತಾಯಿತ್ತು, because ನಾನು ಅಂದ್ಕೊಳ್ತಾ ಇದ್ದೆ ವೆಯ್ಟ್ ಲಾಸ್ ಮಾಡಬೇಕು ಅಂತ. ಬಟ್ ಇವಾಗ ಆ್ಯಕ್ಚುಲಿ ವೆಯ್ಟ್ ಲಾಸ್ ಮಾಡೋ ನೆಸೆಸಿಟಿನೇ ಇಲ್ಲ, because ಸಣ್ಣ ಆಗಿಬಿಟ್ಟಿದ್ದೀನಿ ಆಲ್ರೆಡಿ ನಾನು.
ಸಖತ್ ಬಿಸಿಲು ಗೈಸ್. ಒಂದು ಸ್ವಲ್ಪ ಫೋಟೋಸ್ ಇಡ್ಸ್ಕೊಳ್ಳೋಣ ಅಂತ ಫೋಟೋಸ್ ಇಡ್ಸ್ಕೊಂಡ್ವಿ ಆಯಿತಾ. ರೀಲ್ಸ್ ಮಾಡೋಣ ಅಂತ ಕೆಲವೊಂದಷ್ಟು ರೀಲ್ಸ್ ನೋಡ್ಕೊಂಡಿದ್ದೀನಿ, ಮಾಡಬೇಕು. ಬಟ್ ಫೋಟೋಗ್ರಾಫರ್ ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ. ನನ್ನ ಮಗನ ಕರೀತಾ ಇದ್ದೀನಿ ಬಾರೋ ಅಂತ, ನನ್ನ ಮಗ ಫ್ರೀ ಫೈರ್ ಆಡ್ಕೊಂಡು ಕೂತವನೆ. ಸೊ ಅವ್ನು ಬಂದರೆ ಒಂದು ಸ್ವಲ್ಪ ರೀಲ್ಸ್ ಮಾಡ್ಬೋದು. ಕ್ಯಾಮ್ರಾ ಫುಲ್ ಒಂಥರ ಸರಿ ಕತ್ಲೆ ಕತ್ಲೆ ಇದೆ. ಸೊ ಇದೆ ಸ್ಯಾರಿ ಗೈಸ್. ಆ್ಯಕ್ಚುಲಿ ಬ್ಲೌಸ್ ಬೇರೆದಿದ್ದು, ಬಟ್ ಮಿಸ್ ಮ್ಯಾಚ್ ಮಾಡಿ ಹಾಕ್ಕೊಂಡೆ, because ಇದ್ರದ್ದು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ನಂಗೆ ಇದೇ ಸ್ಯಾರಿ ಹಾಕ್ಕೊಳ್ಬೇಕು ಬ್ಲೂ ಕಲರ್ದು ಅಂತ ಹೇಳಿ ಸೊ ಇದನ್ನು ಹಾಕ್ಕೊಂಡಿದ್ದೀನಿ. ಪವನ ಬಾಮಗ್ನೆ ಒಂದೆರಡು ವೀಡಿಯೋ ಮಾಡಿಕೊಡು.
ಐದು ನಿಮಿಷ ಅಂತೆ ಫ್ರೀ ಫೈರ್ ಆಡ್ತಿದ್ದಾರೆ. ಬಿಸಿಲಿಗೆ ಆ್ಯಕ್ಚುಲಿ ಫುಲ್ ಕ್ಯಾಮ್ರಾ ಒಂಥರ ವೈಟ್ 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 ಬರ್ತಾ ಇದೆ.
ಚಿಕ್ಕಪ್ಪ ಬಂದಿದ್ದರು, ಹಾಗೆ ತಪ್ಕೊಂಡು ನಿಂತಿದ್ದೀನಿ. ನನ್ನ ಮಗಳು ಬಂದು ಅಳ್ತಾ ಇದ್ದಾಳೆ ಬಿಡು ಅಂತ ಹೇಳಿ. ಸೊ ಅವಳಂತೂ ನನ್ನನ್ನು ಯಾರೂ ಮುಟ್ಟಬಾರ್ದು, ನನ್ನನ್ನು, ನನ್ನ ತಮ್ಮನ್ನ, ಅಮ್ಮನ್ನ ಯಾರೂ ಮುಟ್ಟಬಾರ್ದು, ಬಂದು ಬಂದು ಅಳ್ತಾಳೆ, ಅವ್ರ ಕೈನ ಕಿತ್ತಾಕ್ತಾಳೆ ಇಟ್ಕೊಂಡಿದ್ರೆ, ಆ ಥರ ಮಾಡ್ತಾಳೆ. ತುಂಬ ಜಲಸ್ ರಾಣಿ ಇವಳಂತೂ ಅಂತ ಅನ್ಸುತ್ತೆ ನನಗೆ. ನೋಡಿ ಹೆಂಗೆ ಅಳ್ತಾ ಇದ್ದಾಳೆ ಅವಳು. ನಮ್ಮ ಅಜ್ಜಿ, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಫೋಟೋಸ್ ಎಲ್ಲ ತೆಗ್ಸ್ಕೊಂಡ್ವಿ. ಅದಾದಮೇಲೆ ಮನೆ ಹತ್ರ ವಾಪಸ್ ಬಂದ್ವಿ. ಅಪರೂಪಕ್ಕೆಲ್ಲ ಸೇರಿಬಿಟ್ರೆ ಅಂತೂ ಇಲ್ದಿರೋದನ್ನೆಲ್ಲ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಾರಲ್ವ, ಹಾಗೆ ಇಲ್ಲಿನೂ ಕೂಡ ಏನೇನೋ ಮಾತಾಡ್ಕೊಂಡು ಕೂತಿದ್ರು. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತೀನಿ, ಅದನ್ನೆಲ್ಲ ಯಾವುದೂ ಆ್ಯಡ್ ಮಾಡಿಲ್ಲ, ಯಾಕಂದರೆ ಯಾರ್ದೋ ಬಗ್ಗೆ ಮಾತಾಡ್ಕೊಂಡು ಕೂತಿದ್ರು ಅವರೆಲ್ಲರೂ ಕೂಡ. ಸೊ ಚೆನ್ನಾಗಿರುತ್ತೆ ಫ್ಯಾಮಿಲಿಯವ್ರು ಎಲ್ಲರೂ ಈ ಥರ ಸೇರಿದಾಗ ಒಂಥರ ಖುಷಿ ಅನಿಸುತ್ತೆ ಅಲ್ವಾ.
ಸೊ ಗೈಸ್, ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ರೀಲ್ಸ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ ಈ ಸಲ. ಸೊ ಹಾಗಾಗಿ ಜಾಸ್ತಿ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಊಟ ಮಾಡೋದು, ಗುಬ್ಬಿ ಇಟ್ಕೊಳ್ಳೋದು ಅದೇ ಆಗಿಬಿಡ್ತು. ಒಂದು ಸ್ವಲ್ಪ ರೀಲ್ಸ್ ಮತ್ತು ಫೋಟೋಸ್ ತೊಗೊಂಡಿದ್ದೀನಿ, ಅದನ್ನೆಲ್ಲ share ಮಾಡ್ತೀನಿ. ಸೊ ನೋಡಿ, ಕಾಜಲ್ ಫುಲ್ ಸ್ಪ್ರೆಡ್ ಆಗಿಬಿಟ್ಟಿದೆ, ಅದಕ್ಕೆ ನಾನು ಕಾಜಲ್ಲೇ ಹಾಕಲ್ಲ. ಸೊ ಸಖತ್ ಬಿಸಿಲಿದೆ ಯಪ್ಪ, ಯಾವ ಲೆವೆಲಿಗೆ ಬಿಸಿಲಿದೆ ಅಂದರೆ ಸಖತ್ತು ಅಂದರೆ ಸಖತ್ತಾಗಿ ಬಿಸಿಲಿದೆ. ಸೊ ಇವಾಗ ಗುಬ್ಬಿ ಮಲ್ಕೊಂಡಿಲ್ಲ, ಆವಾಗಲೇ ಒಂದು ಸ್ವಲ್ಪ ಹೊತ್ತು ಮಲಗಿದ್ಲು ಅಷ್ಟೇ. ಒಂದು ಸ್ವಲ್ಪ ಸ್ಯಾರಿ ಎಕ್ಸ್ಚೇಂಜ್ ಮಾಡಿಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡಬೇಕು. ಸೊ ಸ್ಯಾರಿ ಎಕ್ಸ್ಚೇಂಜ್ ಆದಮೇಲೆ ಸಿಗ್ತೀನಿ. ಬೇರೆ ಫೋನಲ್ಲಿ ಅವರೇ ಅಂತ.
ಬೇರೆ ಫೋನ್ ಇದ್ದಾರಂತ, ಬೇರೆ ಕಾರಲ್ಲಿ ಇದ್ದಾರಂತ.
ಯಾರು?
ಸ್ಕ್ಯಾನ್ ಆಗದ ಇರು, ಇದು ಮಾಡ್ತಾರ.
ಗೊತ್ತಿಲ್ಲ.
ಬೇಕಾದ್ರೆ ತೋಟದ ಜೊತೆಗೆ ಹೋಗ್ಬಿಟ್ಟು ಒತ್ತರ ಕೊಸ್ನಂತೆ ಬೀರ್ ಎತ್ಕೊಂಡು ಕಳ್ಸ್ನಿ ಆಟೋದಲ್ಲಿ.
ಎಲ್ಲ ಎಮರ್ಜೆನ್ಸಿ ಎಮರ್ಜೆನ್ಸಿ. ನಾನು ಚಿಕನ್ ಮಟನ್ ತಿಂತೀನಿ, ನಾನು ಬರ್ಬೋದು.
ಹ್ಮ್ ಹಂಗ ಏನ್ ನಮ್ಮ ಮನೆದು.
ಎಲ್ಲ ನೆಂಟರು ಕೂಡ ಅವ್ರ ಮನೆಗೆ ಹೊರಟ್ರು. ಅಂದರೆ ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲ ಬಂದಿರಲ್ವ, ಎಲ್ಲರೂ ಕೂಡ ಹೊರಟರು. ಅದಾದಮೇಲೆ ನಾನು ಒಂದು ಸ್ವಲ್ಪ ಹೊತ್ತು ಹಂಗೆ ಮಲ್ಕೊಂಡಿದ್ವಿ. ಅದಾದಮೇಲೆ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಇವಾಗ ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ದೀವಿ.
Bye baby.
ಯಾರನ್ನ ಬಿಡಕ್ ಹೋದ್ನಪ್ಪ ಹುಡುಗ? ಎಲ್ಲಿಂದ ಇರಲ್ಲ. ಅಂಗಡಿಗಳಿಗೆ ಬಿಡಕ್ ಹೋದ್ನು, ಕೊಡಗಿಗೆ ಬಿಡಕ್ ಹೋದ್ನು.
ಇಲ್ಲಿ ಕಾಣಿಸ್ತಿದೆ ಅಲ್ವಾ ಜಮೀನು, ಅದೆಲ್ಲ ಕೂಡ ನಮ್ಮ ಮಾವಂದು ಇರುತ್ತೆ, ದೊಡ್ಡ ಮಾವ ಹಾಗೆ ಚಿಕ್ಕ ಮಾವಂದು. ಸೊ ಅಡಿಕೆ ತೋಟ ಎಲ್ಲ ಇದೆ, ಅಲ್ಲೆಲ್ಲ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಹೋಗೋದಕ್ಕೆ ಆಗಲಿಲ್ಲ. ಇಲ್ಲೆಲ್ಲ ಕೂಡ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಇದೆ ಗೈಸ್. ಅದೇ ಇದೆಲ್ಲ ಓಡಾಡ್ತಾ ಇದ್ದರೆ ಅದೆಲ್ಲವೂ ಕೂಡ ಒಂದು ಸಲ ನೆನಪಿಗೆ ಬರುತ್ತೆ. ಇವಾಗ ಕೆಲಸ ಇದೆ, ಸ್ವಲ್ಪ ಹೋಗ್ತಿದ್ದೀವಿ ಅಂದೆ ಅಲ್ವಾ, ಅಂದರೆ ಸ್ವಲ್ಪ ದೇವಸ್ಥಾನ ಹತ್ರ ಹೋಗಬೇಕಿತ್ತು. ಹಾಗಾಗಿ ನಾನು, ನನ್ನ ತಮ್ಮ, ಅಮ್ಮ ಮತ್ತು ನಮ್ಮ ಅತ್ತೆ ಮಗ ನಾಲ್ಕು ಜನ ಕೂಡ ಹೋಗ್ತಿದ್ದೀವಿ. ಪಾಪುನೂ ಬರ್ತಿದ್ದಾಳೆ, ಅಂದರೆ ಐದು ಜನ ಆಯಿತು. ಸೊ ಅವರೊಂದು ಗಾಡೀಲಿ, ನಾವೊಂದು ಗಾಡೀಲಿ ಹೋಗ್ತಾಯಿದ್ದೀವಿ. ಸೊ ಪ್ರತಿ ಸಲ ಬಂದಾಗಲೂ ಹೋಗ್ಬೇಕಂತ ಅಂದ್ಕೊಳ್ತಾ ಇರ್ತೀವಿ, ಬಟ್ ಹೋಗೋದಕ್ಕೆ ಆಗಲ್ಲ. ಆ್ಯಕ್ಚುಲಿ ನಾವು ಬಂದೇನೆ ಊರಿಗೆ ತುಂಬ ವರ್ಷ ಆಗೋಯ್ತು, ಎರಡು ವರ್ಷ ಆಯಿತು. ಎರಡು ವರ್ಷದಿಂದ ನಾವು ಊರಿಗೆ ಬಂದೇ ಇರಲಿಲ್ಲ, ಎರಡು ವರ್ಷ ಆದಮೇಲೆ ಊರಿಗೆ ಬಂದಿರೋದು. ಸೊ ಹಾಗಾಗಿ ಹೋಗಿಬಿಟ್ಟು ಕೇಳ್ಕೊಂಬಂದ್ಬಿಡೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ ಇವಾಗ.
ಸೊ ಅಲ್ಲಿ ವಾತಾವರಣನೇ ಒಂಥರ ಚೆಂದ ಅನಿಸುತ್ತೆ. ಸುತ್ತಲೂ ಹಸಿರು ವಾತಾವರಣ, ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ. ಬಿಸಿಲಿದ್ರೂ ಕೂಡ ಒಂಥರ ವೆದರು ಕೂಲಾಗೇ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ. ಆ ಸೂರ್ಯನ ಕಿರಣ ಬೀಳ್ತಾ ಇರೋದು ಅದೆಲ್ಲವೂ ಕೂಡ. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ವಾಪಸ್ಸು. ನಮ್ಮ ಅತ್ತೆ ಮಟನ್ ಸಾಂಬಾರು ಮಾಡಿ ಚಿಕನ್ ಕಬಾಬ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ಒಂದು ವಾರದಿಂದ ಹೇಳ್ತಿದ್ದೆ ಚಿಕನ್ ಕಬಾಬ್ ಮಾಡಮ್ಮ ಅಂತ, ನಮ್ಮಮ್ಮ ಮಾಡೇ ಇರಲಿಲ್ಲ. ತಂದೂರಿ ಚಿಕನ್ ತರಿಸ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ರು. ಸೊ ಇವಾಗ ನಮ್ಮತ್ತೆ ಚಿಕನ್ ಕಬಾಬ್ ಮಾಡ್ತಿದ್ದಾರೆ. ಇವಾಗ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೊಂಡ್ರೆ ಇವತ್ತಿನ ದಿನ ಮುಗಿಯುತ್ತೆ. ಸೊ ಹಳ್ಳಿಯಲ್ಲಿ ನನ್ನ ಒಂದು ದಿನ ಈ ರೀತಿಯಾಗಿತ್ತು. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಗಿದ್ರೆ please like, share and comment. ಇನ್ನೂ ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಬೇಗ ಹೋಗಿ subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ share ಮಾಡಿ ಅಂತ. ಸೊ ನೆಕ್ಸ್ಟ್ ಇನ್ನೂ ಒಂದು ವ್ಲಾಗ್ ಜೊತೆಲಿ ಸಿಗ್ತೀನಿ. Until then take care, bye bye, lots of love.